ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಲೋಕಾಯುಕ್ತ ನೋಟಿಸ್ ಅನ್ನ ನೀಡಿದೆ. ಲೋಕಾಯುಕ್ತ ಕಚೇರಿಗೆ ಬರುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಲೋಕ ಎಸ್ಪಿ ಉದೇಶ್ ಅವರಿಂದ ನೋಟಿಸ್ ಜಾರಿಯಾಗಿದೆ. ಇವತ್ತು ಲೋಕ ಕಚೇರಿಗೆ ಬಂದು ದಾಖಲೆಯನ್ನ ನೀಡಲು ಸೂಚನೆಯನ್ನ ನೀಡಲಾಗಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ವಿಚಾರಿಯನ್ನ ವಿಚಾರಣೆಯನ್ನ ನಡೆಸಲಿರುವಂತದ್ದು ಲೋಕಾಯುಕ್ತ. ಇನ್ನು ಸಿದ್ದರಾಮಯ್ಯ ವಿರುದ್ಧ ದೂರನ್ನ ನೀಡಿರ್ತಾರೆ ಸ್ನೇಹಮಯಿ ಕೃಷ್ಣ ಅವರು. ದಾಖಲೆ ಸಮೇತವಾಗಿ ಭೇಟಿ ನೀಡಲಿದ್ದಾರೆ ಇವತ್ತು ಸ್ನೇಹಮಯಿ ಕೃಷ್ಣ. ನಿನ್ನೆ ಸಂಜೆಯಷ್ಟೇ ನೋಡಿ ಲೋಕಾಯುಕ್ತ ಕಚೇರಿಗೆ ಭೇಟಿಯನ್ನ ನೀಡಿದ್ರು. ಆರೋಪಿಗಳ ಬಗ್ಗೆ ವಿವರವನ್ನ ಕೂಡ ನೀಡಿದ್ರು ಸ್ನೇಹಮಯಿ ಕೃಷ್ಣ ಅವರು. ಸೊ ಇವತ್ತು ಕೂಡ ಅವರು ಹಾಜರಾಗಬೇಕಾಗಿರುವಂತದ್ದು. ಸ್ನೇಹಮಯಿ ಕೃಷ್ಣ ಅವರಿಗೆ ಲೋಕ ನೋಟಿಸ್ ಅನ್ನ ಕೂಡ ನೀಡಿದೆ. ಕಚೇರಿಗೆ ಬರಬೇಕು ಅಂತ ಹೇಳಿ ನೋಟಿಸ್ ಅನ್ನ ನೀಡಿರುವಂತದ್ದು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರಿಂದ ನೋಟಿಸ್ ಜಾರಿಯಾಗಿದೆ. ಇವತ್ತು ಲೋಕಾಯುಕ್ತ ಕಚೇರಿಗೆ ಬಂದು ದಾಖಲೆಯನ್ನ ನೀಡಲು ಸೂಚನೆಯನ್ನ ನೀಡಲಾಗಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ವಿಚಾರಣೆಯನ್ನ ಇವತ್ತು ನಡೆಸಲಿರುವಂತದ್ದು ಲೋಕಾಯುಕ್ತ ಟೀಮ್. ಸಿದ್ದರಾಮಯ್ಯ ವಿರುದ್ಧ ದೂರನ್ನ ನೀಡಿರ್ತಾರೆ ಸ್ನೇಹಮಯಿ ಕೃಷ್ಣ ಅವರು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಲೋಕಾಯುಕ್ತ ಕಚೇರಿಗೆ ಬರಬೇಕಾಗುತ್ತೆ ವಿಚಾರಣೆಗೋಸ್ಕರ. ಸೊ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು ಲೋಕಾಯುಕ್ತ ಟೀಮ್. ದಾಖಲೆ ಸಮೇತವಾಗಿ ಇವತ್ತು ಭೇಟಿಯನ್ನ ನೀಡಲಿದ್ದಾರೆ ಸ್ನೇಹಮಯಿ ಕೃಷ್ಣ. ನೋಡಿ, ನಿನ್ನೆ ಸಂಜೆನೂ ಕೂಡ ಅವರು ಭೇಟಿ ನೀಡಿದ್ರು ಲೋಕಾಯುಕ್ತ ಕಚೇರಿಗೆ. ಸೊ ಒಂದಿಷ್ಟು ದಾಖಲಾತಿಗಳು ಅವ್ರು ಏನ್ ಕೇಳ್ತಾರೆ ಎಲ್ಲವನ್ನು ಕೂಡ ಅವರು ಕೊಡಬೇಕಾಗತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೆಗಳನ್ನ ಕೂಡ ನೀಡಬೇಕಾಗತ್ತೆ. ಸೊ ಈ ಸಂಬಂಧವಾಗಿ ಇವತ್ತು ಕೂಡ ಅವರು ಭೇಟಿ ಮಾಡ್ತಾ ಇರುವಂತದ್ದು. ಆರೋಪಿಗಳ ಬಗ್ಗೆ ವಿವರ ನೀಡಲಿದ್ದಾರೆ ಇವತ್ತು ಕೂಡ ಸ್ನೇಹಮಯಿ ಕೃಷ್ಣ.